ಏನು ಅಲೆಮಾರಿ ಅರೆ ಅಲೆಮಾರಿ ಪ್ರವರ್ಗ ಒಂದರಲ್ಲಿರುವಂತ ನಾವು ಬೈಲ್ಪತ್ತರು ಕೆಟಗರಿ ಒನ್ ಅಲ್ಲಿ ಪಡಿಬೇಕಾದ್ರೆ ನಾವು ಈ ಜಾತಿ ಸಮೀಕ್ಷೆ ಬರಕತ್ತಲ್ಲ, ಈಗೇನ್ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆ ಬರ್ತದಲ್ಲ, ಅದ್ರಲ್ಲಿ ನಾವು ಮಾಹಿತಿಯನ್ನ ಕರೆಕ್ಟ್ ಆಗಿ ಕೊಟ್ವಿ ಅಂತಂದ್ರೆ ಅದರಲ್ಲಿ ಏನ್ ಮಾಹಿತಿ ಕೊಡ್ಬೇಕು ನಾವು ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ಹೇಳ್ತೀನಿ. ಕರೆಕ್ಟ್ ಆಗಿ ಮಾಹಿತಿ ಕೊಟ್ವಿ ಅಂದ್ರೆ ಸರ್ಕಾರದ ಒಂದು ಇನ್ಫಾರ್ಮೇಶನ್ ಏನ್ ಡಾಟಾ ಇರ್ತದಲ್ಲ ಅದ್ರಲ್ಲಿ ಹೋಗ್ತೀವಿ, ಅವಾಗ ನಮ್ಗೆ ಒಂದ್ರಾಗ ಕೊಡ್ತಾರ. ಅದರಿಂದ ನಮ್ಗೆ ಏನಾಕೈತಿ, ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಏನ್ ಶೈಕ್ಷಣಿಕವಾಗಿ ಮಾಡ್ತಾ ಇದಾರಲ್ಲ ಸಮೀಕ್ಷೆ, ಈ ಸಮೀಕ್ಷೆಯಲ್ಲಿ ಎಲ್ಲರನ್ನೂ ತಗೊಳ್ತಾರೆ. ತಗೊಂಡ ಮ್ಯಾಗ ಏನ್ ಮಾಡ್ತಾರಪ್ಪ ಅಂದ್ರೆ ನಮಗ ಮನುಷ್ಯರೇ ಶಿಕ್ಷಣದಾಗಿರ್ಲಿ, ಸ್ಕಾಲರ್ಶಿಪ್ ನಿಮ್ ಜನರಲ್ ಆಗಿ ಹೇಳ್ತೀನಿ, ಶಿಕ್ಷಣದಾಗಿರ್ಲಿ, ಒಂದ್ ಮನೆ ಹಾಕ್ಸೋದಾಗಿರ್ಲಿ, ಏನೋ ಒಂದು ದುಡ್ಡು ಬರೋದಾಗಿರ್ಲಿ, ಸರ್ಕಾರದಿಂದ ಒಂದು ಲಾಭ ಬರೋದಾಗಿರ್ಲಿ, ನಿಮ್ಗೆ ಏನೋ ಒಂದು ಸವಲತ್ತುಗಳು ಬೇಕು ಅಂದ್ರೆ ಜನರಲ್ ಭಾಷೆ ಒಳಗೆ ಹೇಳತ್ತೀನಿ, ಬೇಕಂದ್ರೆ ಯಾರು ಕೆಳಮಟ್ಟದ ಜಾತಿಯಲ್ಲಿ ಇರ್ತಾರೋ ಅವ್ರಿಗೆ ಸವಲತ್ತು ಕೊಡ್ತಾರ, ಮೇಲ್ಮಟ್ಟದ ಜಾತಿಯವ್ರಿಗೆ ಜಾಸ್ತಿ ಕೊಡಂಗಿಲ್ಲ.
ಸುರೇಖ ಅಕ್ಕ ಅಕ್ಕ ಅಕ್ಕ.
ಬಿ ಪಿ ಎಲ್ ಕಾರ್ಡ್ ಯಾರಿಗೆ ಕೊಡ್ತಾರ? ಬಡವರಿಗೆ ಕೊಡ್ತಾರ, ಶ್ರೀಮಂತರಿಗೆ ಕೊಡಲ್ಲ. ಹಂಗ ಒಂದ್ ಎಕ್ಸಾಂಪಲ್ ಆಗಿ ಹೇಳತ್ತೀನಿ, ಸವಲತ್ತುಗಳು ಬೇಕಂದ್ರೆ ಪ್ರವರ್ಗ ಒಂದ್ರಲ್ಲಿ ಬರ್ಸ್ಬೇಕು. ಪ್ರವರ್ಗ ಒಂದ್ರಲ್ಲೂ ಕೂಡ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ B A I L A ಅಂತ ಬರುತ್ತೆ. ಬೈಲ್ ಪತ್ತರ್ ಲ ವ್ಯಂಜನ ಆಗ್ಯದ ಒಂದ್ರಾಗ, ಅವ್ರದ್ದು ನೋಡ್ರಿ ನಾಳೆ ಬೇಕಿದ್ರೆ ಲ ವ್ಯಂಜನ ಆಗೈತಿ. ನಾವು ಟೈಪ್ ಏನು ಇದು ತೊಗೊಂಬಂದಿವಲ್ಲ ಇದರಲ್ಲಿ, ಇದು ನಿಮ್ಗೆ ಕೊಡ್ತೀವಿ ಎಲ್ರಿಗೂ, ಮನೆಗೆ ಒಂದೊಂದು, ಮನೆಗೆ ಎರಡು ಕೊಡ್ತೀವಿ. ಇಲ್ಲಿ ಲ ವ್ಯಂಜನ ಇಲ್ಲ. ಇದನ್ನೇ ನೀವು ಬರ್ಸಿದ್ರಿ ಅಂದ್ರೆ ಇಡೀ ನಮ್ಮ ಸಮಾಜಕ್ಕೆ ಒಳ್ಳೇದಾಗತ್ತೆ.
ಸರಿ ಸರಿ
ಬೇರೆ ಸಮುದಾಯ ಬೇರೆ, ಅವರೆಲ್ಲ ಅವ್ರ ಸಮುದಾಯ ಅವ್ರು ಅವ್ರು ಮಾಡ್ತಾ ಇದಾರೆ ಅವ್ರ ಕೆಲಸಗಳನ್ನ. ನಮ್ಮ ಸಮುದಾಯ ನಾವು ಇಲ್ಲಿವರೆಗೆ ಯಾಕೆ ಐದ್ನೂರ ಆರ್ನೂರು ಕಿಲೋಮೀಟರ್ ನಾವು ಖರ್ಚು ಮಾಡ್ಕೊಂಡು ಇಲ್ಲಿ ಯಾಕೆ ಬಂದು ಹೇಳತ್ತೀವಪ್ಪ ಅಂದ್ರೆ ನಮ್ಮ ಸಮುದಾಯದವ್ರು ಎಲ್ಲರೂ ಒಂದೇ ಕಡೆ ಬರ್ಬೇಕು. ನಾವು ವಿಶ್ವಕರ್ಮದಾಗ ಒಬ್ಬೊಬ್ರು ಆಚಾರ್ಯ ಅಂತ ಬರ್ಸ್ಯಾರ.
ಹಾ, ಬರ್ತಾರೆ.
ಈಗ ನಾನ್ ನಿಮ್ಗೆ ಹೇಳ್ತಾ ಇದ್ದೀನ, ನಂದೇ ಜಾತಿ ತಿಳ್ಪ ಅಂದ್ರೆ ಪಂಚಾಳ ಅಂತ ಐತಿ, ಯಾರು ತಿದ್ದುಪಡಿ ಮಾಡ್ತೀರಿ? ನನ್ನ ತಂದೆ ತಾಯಿ ಏನ್ ಮಾಡಿದ್ರಪ್ಪ ಅಂತಂದ್ರ ಶಿಕ್ಷಣ ಸಲುವಾಗಿ ಹೋಗಿ ಪತ್ರ ಕೆಲಸ ಸ್ಟಾರ್ಟ್ ಮಾಡಕತ್ರು. ನಾ ಸ್ವಲ್ಪ ಶ್ರೀಮಂತ ಅದೀನಿ, ಬಡವದಿನ, ಶಾಲೆ ಒಳಗೆ ಬೈಲ್ ಪತ್ರ ಅಂತ ಬರ್ಕೊಂಡ್ರೆ ಪಂಚಾಳ ಅಂತ ಬರ್ಕೊಂಡ್ಬಿಟ್ರು ಯಾರು ಸರ್ಗಳು. ನಾನು ಇವತ್ತು ಟೂ ಎದ ಪಡೆಯಕತ್ತೆ, ನನಗೆ ಸರ್ಕಾರಿ ಸೌಲಭ್ಯ ಸಿಗೋಲ್ದು, ನನಗ ಸ್ಕಾಲರ್ಶಿಪ್ ಸಿಗೋಲ್ದು. ಮತ್ ನಾ ಮೂಲತಃ ಬೈಲ್ ಪತ್ರ ಆಗಿದ್ರು ಪಂಚಾಯತ್ ಅದಿಲ್ಲ, ನನ್ನ ಹೆಂಗ್ ಹೊರಗೆ ತಗೊಂಡ್ಬರ್ತೀರಿ, ತಗೊಂತೀರ ಹಂಗಾರ? ಇದನ್ನ ಮಾಡ್ಬೇಕು ಅಂತಂದ್ರೆ ನಾವು ನೀವುಗಳು ಹಿರಿಯರು ಏನ್ ಮಾಡ್ಬೇಕು, ಪ್ರವರ್ಗ ಒಂದರಲ್ಲಂತ ಬೈಲ ಪತ್ರ ಅನ್ನುವಂತ ಪದವನ್ನ ನಮೂದಿಸಬೇಕು.
ಅಂದರು ಸರಿ ಸರಿ. ಅದೇ ಅದೇ ಮಾಡ್ಬೇಕು ಮತ್ತೆ.
ಅವ್ರು ಅರವತ್ತು ಕ್ವಶನ್ ನಮೂದಿಸಿರ್ತಾರ. ಅರವತ್ತು ಕ್ವಶನ್ ಒಂಬತ್ತನೇ ಕ್ವಶನ್ ಏನೈತಪ್ಪ ಅಂದ್ರೆ ನಿಮ್ಮ ಜಾತಿ ಯಾವುದು ಅಂತ ಕೇಳಿದಾರ ಅವರು. ಆ ಜಾತಿ ಪದದಲ್ಲಿ ನೀವು ಬೈಲ ಪತರ, ಅವ್ರು ಬಂದಾಗ ಇದನ್ನ ತೋರಿಸ್ರಿ, ಸರ್ ಕ್ರಮ ಸಂಖ್ಯೆ ಒಂಬತ್ತು ಜಾತಿ ಬೈಲ್ ಪತರ ಹಾಕ್ರಿ ಅಂತ ಹೇಳ್ರಿ. ಬೈಲ ಪತರ ಲವ್ ಇಂಜನ್ ಆಗಿರ್ಬಾರ್ದ್ರಿ ಅಂತ ಹೇಳ್ಬೇಕು. ಅದಕ್ಕೆ ಇಲ್ಲಿ ಯಾರು ಎಜುಕೇಟೆಡ್ಸ್ ಏನಿದಿರಲ್ಲ, ಯಾರು ಇದ್ರಪ್ಪ ಅಂದ್ರೆ ಅವ್ರಿಗೆ ಹೇಳಿದ್ರಪ್ಪ ಅಂದ್ರೆ ನಾವು ಇಂಥವ್ರಿಗೆ ಅವ್ರಿಗೆ ಹೇಳ್ತೀವಿ ಮಾಹಿತಿಗಳನ್ನ. ಅವ್ರು ಬಂದಾಗ ಇಂಥವ್ರು ಕೇಳ್ರಿ, ಅವ್ರಿಗೆ ನಾವು ಮಾಹಿತಿ ಸಾಕಷ್ಟು ಹೇಳ್ತೀವಿ. ಮತ್ತೆ ನಿಮ್ಗೆ ಏನಾರ ಸಮಸ್ಯೆಗಳು ಬಂತಪ್ಪ ಅವ್ರು ಬಂದಾಗಪ್ಪ ಅಂದ್ರೆ ಮೂವತ್ತೈದು ಜನರ ಕಾಂಟ್ಯಾಕ್ಟ್ ನಂಬರ್ ಐತಿ, ಅವ್ರ ಏನೇನ್ ಕೆಲಸ ಮಾಡ್ತಾರ ಉದ್ಯೋಗಗಳು ಐತಿ, ಅವ್ರ ಊರ ಹೆಸರು ಐತಿ. ನಮ್ಮ ಮಂದಿಯವ್ರಿಗೆ ಅಷ್ಟೇ, ಬೇರೆದವ್ರಿಗೆಲ್ಲ ಅವ್ರಿಗೆ ಫೋನ್ ಮಾಡಿ ನಮ್ಮ ಮಾಹಿತಿನ ಕೇಳ್ಬೋದು.
ಹೌದು ಸರ್.